ಹಾಯ್ ಫ್ರೆಂಡ್ಸ್, ಯಾರದ್ದು ಲೈಕ್ ಕೊಟ್ಟಿದ್ದು? ಧನ್ಯವಾದ ನಿಮಗೆ. ನನ್ನ ಮಾತು ಕೇಳ್ತಾ ಇದ್ದೀನಿ ನಿಮಗೆ. ಮತ್ತು ಹೇಗಿದ್ದೀರಾ? ಲೈಕ್ ಕೊಡೋದಕ್ಕೋಸ್ಕರ ನನ್ನ ಲೈವಿಗೆ ಬಂದಿದ್ದೀರಾ ಅಂತ ನೀವು ಕಾಣ್ತಾ ಇಲ್ಲ. ಪರವಾಗಿಲ್ಲ, ನೀವು ನಿಮ್ಮ ಕೆಲಸ ಮಾಡಿ, ನಾನು ನಮ್ಮ ಕೆಲಸವನ್ನು ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಇವಾಗ ತುಂಬ ಖುಷಿ ಆಗ್ತದೆ. ಯಾಕೆಂತೇಳಿದರೆ ಒಂದು ಸ್ವಲ್ಪ ಹೊತ್ತು ಲೈವ್ ಯಾರಾದರೂ ಬರುವಾಗ ಅವ್ರ ಜೊತೆ ಮಾತಾಡೋದು ತುಂಬ ಖುಷಿ ಆಗ್ತದೆ. ಯಾಕೆಂತೇಳಿದರೆ ಇವಾಗ ನಾನು ಕೂಡ ಬಿಟ್ಬಿಟ್ಟಿದ್ದೀನಿ. ಅಂದರೆ ನನಗೆ ಸ್ವಲ್ಪ ಟೈಮ್ ಇರುವುದಿಲ್ಲ, ಏನೋ ಕೆಲಸ ಎಲ್ಲ ಮಾಡ್ತೀನಿ, ಅದಕ್ಕೋಸ್ಕರ ತುಂಬ ಜನರ ಲೈವಿಗೆಲ್ಲ ಹೋಗೋಕ್ಕಾಗೋದಿಲ್ಲ. ಹಾಗೆ ನಾನೇನು ಮಾಡ್ತೀನಿ ಅಂತೇಳಿದರೆ, ಫ್ರೀ ಇರುವಾಗ ಲೈವ್ಗೆ ಬರ್ತೀನಿ. ಸ್ವಲ್ಪ ಹೊತ್ತು ಯಾರೋ ಹೊಸೊಬ್ರು ಯಾರು ಬರ್ತಾರೆ ಇವಾಗ, ಅವ್ರ ಜೊತೆ ಮಾತಾಡ್ತೀನಿ, ತುಂಬ ಖುಷಿ ಆಗ್ತದೆ. ಅಂದರೆ ತುಂಬ ಹೊತ್ತು ಇರೋದಿಲ್ಲ, ಒಂದು 5 ನಿಮಿಷ 10 ನಿಮಿಷ ಅಷ್ಟೇ. ಇರಲಿ, ಯಾರೆಲ್ಲ ಲೈವ್ಗೆ ಬರ್ತಾರೆ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಹೋಗ್ತೀನಿ ಅಷ್ಟೇ. ಅಷ್ಟೇ ಸಾಕು ನನಗೆ. ನನಗೆ ಇದರಿಂದ ಲೈವಿಂದ ಏನು ಆಚಾರು ತಗೊಳ್ಬೇಕು ಅದೇನು ಬೇಡಪ್ಪ. ಸುಮ್ಮನೆ ಸುಮ್ಮನೆ ಯಾರೋ ಲೈವ್ಗೆ ಹೋಗೋದು ಪಾಪ. ನಾನು ನಾಳೆ ಬನ್ನಿ ನನ್ನ ಲೈವ್ ಇದೆ, ನಾಳೆ ಬನ್ನಿ ನನ್ನ ಲೈವ್ ಇದೆ ಅಂತ ಹೇಳುವಂಥದ್ದು. ನಾನು ಅವರು ಬರ್ತಾರೆ ನಾನು ಬರ್ತೇನೆ ಅಂತ ಸುಳ್ಳು ಹೇಳೋದು, ಮತ್ತು ಅವರು ಲೈವ್ಗೆ ಹೋಗೋಕ್ಕೆ ಖಾಲಿ ಕಷ್ಟ. ಅದಕ್ಕಿಂತ ಇದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ ಇವಾಗ. ಈಗ ಯಾರು ಬರ್ತಾರೆ ಲೈವ್ಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಪ್ರೀತಿಯಿಂದ ಖುಷಿಯಾಗಿ ಮಾತಾಡ್ತೀನಿ, ಅಷ್ಟೇ ಸಾಕು. ಯಾಕೆಂತೇಳಿ ನನಗೂ ಕೂಡ ಟೈಮ್ ಇರುವುದಿಲ್ಲ ಲೈವ್ ಮಾಡೋದಕ್ಕೆ. ಲೈವ್ ಟೈಮ್ ಇರುತ್ತೆ ಈಗ ರಾತ್ರಿ ಎಲ್ಲ, ಆದರೆ ಪಾಪ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ, ಸಾರಿ ಯಾರೆಲ್ಲ ಲೈವ್ ಮಾಡ್ತಾಯಿದ್ದಾರೆ ಅವರ ಲೈವ್ ಕೂಡ ಹೋಗೋದಕ್ಕೆ ನನಗೆ ಟೈಮ್ ಇರುವುದಿಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಇರುತ್ತೆ ಅಲ್ವಾ, ಇಷ್ಟೊತ್ತಿಗೆ ಆಗಲೇ ಅವರು ಬಿಸಿ ಸಾರಿ ಏನೋ ಮಲಗಿರ್ಬೋದು. ಏನು ಬೇಡ, ಯಾರು ಬರ್ತಾರೆ ಅವ್ರ ಜೊತೆ ಒಂದು ಮಾತಾಡಿ ಖುಷಿಯಾಗಿರ್ತೀನಿ ಅಷ್ಟೇ ಸಾಕು.
ಮತ್ತು ಯಾರಪ್ಪ ನನ್ನ ಲೈವ್ಗೆ ಲೈಕ್ ಕೊಟ್ಟು ಹೋಗಿದ್ದೀರಾ, ಯಾಕೆ ಬರ್ತಾ ಇಲ್ಲ? ಕೊಡೋದಕ್ಕೋಸ್ಕರ. ಮತ್ತು ಹೇಗಿದ್ದೀರಿ ನನ್ನ ಜೊತೆ? ಹೇಗಿದ್ದೀರಾ? ಯಾಕೆ ಹೈಡಲ್ಲಿದ್ದೀರಾ? ಯಾರು ಅಂತ ಒಮ್ಮೆ ನನಗೂ ಕೂಡ ಗುರುತನೇ ಇರುವುದಿಲ್ಲ. ಅವರು ಕೂಡ ನಮ್ಮ ಲೈವ್ಗೆ ಬರ್ತಾರೆ ಒಮ್ಮೊಮ್ಮೆ. ತುಂಬ ಖುಷಿ ಆಗ್ತದೆ. ಅಂದರೆ ತುಂಬ ಗೊತ್ತಿರೋರಾಗೆ ಮಾತಾಡ್ತಾರೆ. ಯಾರು ಅಂತ ಗೊತ್ತಿಲ್ಲ, ಆದರೂ ಕೂಡ ಒಂಥರ ಖುಷಿ ಆಗ್ತದೆ. ಎಷ್ಟು ಒಂದು ಖುಷಿ ಆಗ್ತದೆ ಅಂತ ನನಗೆ ಗೊತ್ತಾಗಲಿಲ್ಲ. ಮೊದಲೆಲ್ಲ ಲೈವ್ ಬರುವಾಗ ಹೇಗೆ ಮಾತಾಡಬೇಕು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಏನೋ ಸ್ವಲ್ಪ ಸ್ವಲ್ಪ ಮಾತಾಡೋದು, ಮತ್ತೆ ಏನೋ ಒಂದು ಅರ್ಧ ಗಂಟೆ ಬಿಟ್ಟು ಮಾತಾಡುವಾಗ ಯೋಚನೆ ಮಾಡಿ ಮಾಡಿ ಮಾತಾಡ್ತಿದ್ದೆ. ಇವಾಗ ಏನು ಭಯ ಆಗ್ತಾ ಇಲ್ಲ. ಆದರೆ ಮುಖ ತೋರಿಸಿ ಲೈವ್ ಮಾಡ್ತಾ ಇಲ್ಲ ಅಷ್ಟೇ ಬಿಟ್ಟರೆ ನನಗೇನು ಇವಾಗ ಲೈವಲ್ಲಿ ಮಾತಾಡೋದಕ್ಕೆ ಭಯ ಆಗ್ತಾ ಇಲ್ಲ. ಧೈರ್ಯವಾಗಿ ಏನೆಲ್ಲ ಮನಸ್ಸಲ್ಲಿದೆ ಅದೆಲ್ಲ ಹೇಳ್ಕೊಳ್ತೀನಿ. ಎಲ್ಲ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಆದರೆ ಸ್ವಲ್ಪ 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 ಎಲ್ಲ ಹೇಳ್ಕೊಂಡ್ರೆ ಮತ್ತೆ <laughs> ನನ್ನ ಚಾನಲ್ಲೇ ಬ್ಯಾನ್ ಆಗ್ಬೋದು. ಪರವಾಗಿಲ್ಲ, ಅದೊಂದು ಇರಲಿ. ಯಾಕೆ ಅಂತ ಹೇಳಿದರೆ ಫ್ರೀ ಇದ್ದಾಗ ಒಮ್ಮೊಮ್ಮೆ ಲೈವ್ ಬರ್ತೀನಿ, ಬಂದೊಂದು ಮಾತಾಡಲಿಕ್ಕೆ ಆದರೂ ಇರಲಿ ಬಂದವರ ಜೊತೆ, ಅದೊಂಥರ ಖುಷಿಯಾಗಿರಲಿ. ಯಾಕೆ ಅಂತೇಳಿ ಕೆಲವೊಮ್ಮೆ ಯಾರು ಇರುವುದಿಲ್ಲ, ಬೋರ್ ಬೋರ್ ಆಗ್ತದೆ. ಆ ಟೈಮಲ್ಲಿ ಒಂದು ಲೈವ್ ಮಾಡಿದರೆ ಅದು ಮಾತಾಡ್ಬೋದಲ್ಲ. ಮೊದಲೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಈ ಥರ ಲೈವ್ ಮಾಡಿ ಮಾತಾಡ್ಬೋದು ಅಂತ. ಸುಮ್ಮನೆ ಒಂದು ಚಾನಲ್ ಇಟ್ಕೊಂಡಿದ್ದೆ ಅಷ್ಟೇ. ಆದರೆ ಇವಾಗ ತುಂಬ ಜನರ ಲೈವ್ ನೋಡಿ ನನಗೂ ಕೂಡ ಮಾತಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಮೊದಲು ನನಗೆ ಗೊತ್ತಿರಲಿಲ್ಲ. ಆದರೆ ಗೊತ್ತಿತ್ತು, ಲೈವ್ ಎಲ್ಲ ಮಾಡುವವರು ನೋಡಿದ್ದೆ. ಆದರೆ ನನಗೆ ಈ ಥರ ಮಾತಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಒಂದು 2 ತಿಂಗಳಿಂದ ಬೇರೆಯವ್ರು ನೋಡಿ ನನಗೂ ಕೂಡ ಲೈವ್ ಮಾಡಬೇಕು ಅಂತ ಅನಿಸಿತ್ತು. ಏನು ಲೈವ್ ಮಾಡಬೇಕಾದ್ರೆ ಏನೋ ಒಂದು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂತಲೇ ನಾನು ಲೈವ್ ಮಾಡಲಿಕ್ಕೆ ಶುರು ಮಾಡಿದ್ದು. ಮತ್ತೆ ಅನಿಸಿತ್ತು ಈ ಥರ ನಿರೀಕ್ಷೆ ಪಟ್ಟರೆ ಖಂಡಿತ ನನಗೆ ಆಗುವುದಿಲ್ಲ ಅಂತ ಅನಿಸಿತ್ತು. ಯಾಕೆ ಅಂತೇಳಿದರೆ ನಾನು ಲೈವ್ಗೆ ಬೇರೆಯವ್ರದ್ದು ಹೋದರೆ ಅವರು ನನ್ನ ಲೈವ್ಗೆ ಬರ್ತಾರೆ, ನಾನೇ ಸರಿಯಾಗಿ ಅವ್ರ ಲೈವ್ಗೆ ಹೋಗೋದಿಲ್ಲ. ಮತ್ತು ಅವ್ರು ಯಾಕೆ ನಿಮ್ಮ ಲೈವ್ಗೆ ಬರ್ತಾರೆ? ಅದಕ್ಕೋಸ್ಕರ ನನ್ನ ಲೈವ್ಗೆ ಬನ್ನಿ, ನಾನು ನಿಮ್ಮ ಲೈವ್ಗೆ ಬರ್ತೀನಿ ಅಂತ ಸುಮ್ಮನೆ ಹೇಳಿ ನನಗೆ ಹೋಗದಿರುವುದಕ್ಕಿಂತ ಈಗ ಅದನ್ನೆಲ್ಲ ಬಿಟ್ಟು ಇವಾಗ ಒಂದು ಖುಷಿಯಾಗಿ ಒಂದು ನಾಲ್ಕು ಮಾತಾಡಿದರೆ ಅಷ್ಟೇ ಸಾಕು ಅಂತ ನನಗೆ ಅನಿಸ್ತಾ ಇದೆ ಇವಾಗ. ಅದಕ್ಕೋಸ್ಕರ ಸ್ವಲ್ಪ ಸಮಯ ಮಾತಾಡಿ ಅಂತ ಒಂದು ಟೈಟಲ್ ಕೊಟ್ಟು ಬಂದಿದ್ದೀನಿ ಅಷ್ಟೇ. ಏನು ಬೇಕಾಗಿಲ್ಲ, ಒಂದೆರಡು ಮಾತಾಡಿ ಅಷ್ಟೇ ಸಾಕು. ಯಾರಾದರೂ ಫ್ರೀ ಆಗಿದ್ದರೆ, ಯಾಕೆಂತೇಳಿದರೆ ನೀವು ಕಷ್ಟಪಟ್ಟು ಬರಬಾರ್ದು. ಯಾರು ಫ್ರೀ ಇದ್ದಾರೆ ಅವರು ಬಂದು ಮಾತಾಡಿ ಹೋದರೆ ಅಷ್ಟೇ ಸಾಕು, ನನಗೆ ಏನು ಬೇಡಪ್ಪ.
ಏನು ಆಚಾರ ಬರ್ತದೆ ಬರಲಿ, ಬರದಿದ್ದರೆ ಬೇಡ. ನನಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಬೇಕು ಅಂತೇಳಿದರೆ, ನಾನು ಯಾವಾಗ ಲೈವ್ಗೆ ಬರ್ತೀನಿ ಅಷ್ಟೊತ್ತಿಗೆ ಯಾರಾದರೂ ಹೊಸೊಬ್ಬರು ಬಂದರೆ ಅಥವಾ ನನಗೆ ಸಪೋರ್ಟ್ ಮಾಡ್ತಾ ಇರೋರು ಬಂದರೆ ಒಂದು ನಾಲ್ಕು ಪ್ರೀತಿಯ ಮಾತು ಬಿಟ್ಟರೆ ನನಗೆ ಏನು ಬೇಡ ಮತ್ತೆ. ಯಾಕೆಂತೇಳಿದರೆ ಅದಷ್ಟು ಸಾಕು, ಬೇರೆ ಏನು ಬೇಡ. ಪರವಾಗಿಲ್ಲ, ನೀವು ಹೈಡಲ್ಲಿದ್ದರೂ ಪರವಾಗಿಲ್ಲ, ನಾನು ನಿಮಗೆ ಕೇಳಿಸ್ತಾ ಇದೆ ಅಂತಲೇ ಅಂದ್ಕೊಳ್ತೀನಿ. ನೀವೇನು ಮಾತಾಡ್ತಾನೆ ಇಲ್ಲ, ಯಾಕೆ ಗೊತ್ತಾಗ್ತಿಲ್ಲ, ಯಾಕೆ ಮಾತಾಡ್ತಿಲ್ಲ, ಯಾಕೆ ಹೈಡಲ್ಲಿದ್ದು ಕೇಳ್ಕೊಳ್ತಾ ಇದ್ದೀರಾ ಫ್ರೆಂಡ್, ಯಾಕೆ ಹೈಡಲ್ಲಿದ್ದು ಕೇಳಿಸ್ಕೊಳ್ತಾ ಇದ್ದೀರಾ? ನನ್ನ ಮಾತಾದರೂ ನಿಮಗೆ ಕೇಳಿಸ್ತಾ ಇದೆಯೋ ಇಲ್ಲ ಅದು ಗೊತ್ತಿಲ್ಲ ನನಗೆ. ಯಾಕೆ ಹೈಡಲ್ಲಿದ್ದು ಕೇಳಿಸ್ಕೊಳ್ತಾ ಇದ್ದೀರಾ? ಬಂದು ಮಾತಾಡಿ. ಮಾತಾಡಿಯಪ್ಪ, ಯಾಕೆ ಹೈಡಲ್ಲಿದ್ದೀರಾ? ನಾನು ಲೈವ್ ಮುಗಿಸ್ತೀನಿ, ಯಾರಾದರೂ ಬರ್ತಾರಂತ ಕಾಯ್ತಾ ಇದ್ದೀನಿ ಅಷ್ಟೇ. ಹೇಳಿ, ಊಟ ಆಯ್ತಾ ನಿಮ್ಮದು? ಏನು ಊಟ ಮಾಡಿದ್ರಿ? ಏನಾಗಿದೆ ಗೊತ್ತಾಗ್ತಿಲ್ಲ. ಏನೂ ಇಲ್ಲ, ಪ್ರಾಬ್ಲಮ್ ಆಗಿಲ್ಲ ಅಂತ ಅನಿಸ್ತದೆ. ಇಲ್ಲ, ಹಾಗೆ ಹೈಡಲ್ಲಿದ್ದೀರಷ್ಟೇ. ಇಲ್ಲಾಂದರೆ ಕೆಲವೊಮ್ಮೆ ನೆಟ್ವರ್ಕ್ ಎಲ್ಲ ಪ್ರಾಬ್ಲಮ್ ಇರುವಾಗ ಯಾರಾದರೂ ಲೈವಲ್ಲಿ ಮೆಸೇಜ್ ಹಾಕಿದರೆ ಕೂಡ ನಿಮಗೆ ಗೊತ್ತಾಗೋದಿಲ್ಲ. ಆದರೆ ಇವಾಗ ಏನೋ ಪ್ರಾಬ್ಲಮ್ ಇಲ್ಲ. ಮಾತಾಡಿ ಫ್ರೆಂಡ್ಸ್, ಹೈಡಲ್ಲಿ ಇರೋದಕ್ಕೆ ನಾನು ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ನೀವು ಹೈಡಲ್ಲಿ ಇರೋದಿಲ್ಲ ಅಂತೇಳಿದರೆ ಕೇಳ್ತಾ ಇರಲಿಲ್ಲ ಇದನ್ನು. ಅಷ್ಟೇ, ಒಂದೆರಡು ಮಾತಾಡಿ ನಾನು ಲೈವ್ ಎಂಡ್ ಮಾಡ್ತೀನಿ. ಇನ್ನು ಯಾವಾಗಲೂ ಹಾಗೆ ಅಂತ ಮಾತಾಡೋರಿದ್ದರೆ ಎಡೆಯಲ್ಲಿ ಏನು ಹೋಗೋದಿಲ್ಲ. ತುಂಬ ಖುಷಿ ಆಗ್ತದೆ ಒಮ್ಮೊಮ್ಮೆ. ತುಂಬ ಖುಷಿ ಆಗ್ತದೆ ಅಂದರೆ ಯಾರು ಲೈವ್ಗೆ ಬಂದರೆ ಲೈವ್ಗೆ ಅವ್ರ ಜೊತೆ ಮಾತಾಡೋಕ್ಕೆ ಖುಷಿ ಆಗ್ತದೆ ಅಷ್ಟೇ, ತುಂಬ ಪ್ರೀತಿಯಿಂದ. ಯಾಕೆ ಮಾತಾಡ್ತಿಲ್ಲ? ಯಾಕೆ ನನ್ನ ಮೇಲೆ ಕೋಪನ ನಿಮಗೆ? ಮತ್ತೆ ಯಾಕೆ ಹೈಡಲ್ಲಿದ್ದೀರಾ?
ಇವತ್ತೊಂದು ಆಶ್ಚರ್ಯ ಆಗ್ತದೆ, <laughs> 3 ಲೈಕ್ ಯಾರು ಕೊಟ್ಟಿದ್ದಾರೆ, ಆದರೆ ಲೈವ್ಗೆ ಬರ್ತಾ ಇಲ್ಲ. ಹಾಗೆ ಹೀಗೆ ಮಾಡ್ತಾ ಇದ್ದೀರಾ? ಹೇಳಿ, ಮಾತಾಡಿ. ಯಾರು ನನಗೆ ಲೈಕ್ ಕೊಟ್ಟದ್ದು ಅದನ್ನಾದರೂ ಹೇಳಿ. ಹೈಡಲ್ಲಿ ಇರುವುದಕ್ಕಿಂತ ಮಾತಾಡಿ ಹೋಗ್ಬೋದಲ್ಲ. ಮತ್ತೆ ಯಾರು ಬಂದರು? ಮಾತಾಡಿ, ಯಾಕೆ ಹೈಡಲ್ಲಿದ್ದೀರಾ? ಪ್ಲೀಸ್ ಮಾತಾಡಿ, ಹೈಡಲ್ಲಿ ಇರಬೇಡಿ. ಯಾರೋ 4 ಲೈಕ್ ಕೊಟ್ಟಿದ್ದಾರೆ ಇವತ್ತಿಗೆ, ಅದು ಲೈಕ್ ಕೊಟ್ಟಿದ್ದಾರೆ, ಮಾತಾಡ್ತಿಲ್ಲ ಅಂತ. ಏನಾಯಿತು? ಏನಾಗಿದೆ ನನ್ನ ಲೈವಿಗೆ?
11:11 ಆಯಿತು ಇಷ್ಟೊತ್ತಿಗೆ. ಹೌದು, 11:11. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನೀವು ಅಂದ್ಕೊಂಡದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ. 2026 ನಿಮಗೆ ಸಂತೋಷದ ದಿನವಾಗಲಿ, 2026 ನಿಮಗೆ ಖುಷಿಯ ದಿನವಾಗಲಿ. ನೋಡಿ ಇವಾಗ 11:11, 11:11 ಆಯಿತು. ನಾನು ಬರ್ತೀನಿ, ಲೈವಿಂದ ಹೋಗ್ತಿದ್ದೀನಿ ಇವಾಗ. ಮತ್ತೆ ಬರೋಣ, ಮತ್ತೆ ಸಿಗೋಣ, ಮಾತಾಡಿ ಮತ್ತೆ ಬರುವಾಗ. ಒಳ್ಳೆಯದಾಗಲಿ ಆಯಿತಾ ನಿಮಗೆ. ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇದ್ದೆ, ಆದರೂ ಪರವಾಗಿಲ್ಲ. ನಾನಿವಾಗ ಲೈವ್ ಎಂಡ್ ಮಾಡ್ತೀನಿ ಅಷ್ಟೇ. ನಾನು ಹೇಳಿದ್ದೆ ಅಲ್ಲೋ, ನಾನು ಟೈಟಲ್ ಕೂಡ ಹಾಕಿದ್ದೆ, ನಾನು ಸ್ವಲ್ಪ ಸಮಯ ಅಷ್ಟೇ ಮಾತಾಡ್ತೀನಿ ಅಂತ. ಬರ್ತಾ ಇದ್ದೀನಿ, ಬಾಯ್ ಬಾಯ್. ಕೇಳ್ತಾ ಇದೆಯಾ? ಒಂದು 10 ಅಂಕೆ ಎಣಿಸ್ತೀನಿ. 10 ಅಂಕೆ ಎಣಿಸ್ರಲ್ಲಿ ಯಾರೋ ಬರಲಿಲ್ಲ ಅಂದರೆ ಲೈವ್ ಎಂಡ್ ಮಾಡ್ತೀನಿ. 1, 2, 3, 4, 5, 6, 7, 8, 9, 10. ಮತ್ತೆ ಸಿಗೋಣ, ಬಾಯ್.